ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಗುಂಡಿಯಾದ ಭೂಪಿಂದರ್. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರವಾದ ಆಶೀರ್ವಾದದಿಂದ ನಾನು ಸತ್ಯಲೋಕದಲ್ಲಿ ನಿಯಮಿತವಾಗಿ ಸೇವೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಪ್ರತಿಯೊಂದು ಸೇವೆಯು ನನಗೆ ಆಳವಾದ ಆನಂದ, ತೃಪ್ತಿ ನೀಡುವುದಲ್ಲದೆ ನನ್ನ ಲೌಕಿಕ ಜೀವನದಲ್ಲಿಯೂ ಊಹಿಸಲಾಗದ ಅಸಂಖ್ಯಾತ ಅನುಗ್ರಹವನ್ನು ತಂದಿದೆ. ಕರುಣಾಮಯರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಅನುಗ್ರಹದಿಂದ ನಾನು ಯಶಸ್ವಿಯಾಗಿ ಮೂರು ಟೈರ್ ಅಂಗಡಿಗಳನ್ನು ಆರಂಭಿಸುವ ಅಪೂರ್ವ ಅವಕಾಶವನ್ನು ಪಡೆದಿದ್ದೇನೆ. ಹಿಂದೆ ಯಾವುದನ್ನು ಅಸಾಧ್ಯವೆಂದುಕೊಂಡಿದ್ದೇನೋ ಅದು ಇಂದು ಹಂತ ಹಂತವಾಗಿ ಸುಲಭವಾಗಿ ಸಾಕಾರವಾಗಿರುವುದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕರುಣೆಯಿಂದ ಮಾತ್ರ. ಸತ್ಯಲೋಕದಲ್ಲಿನ ಸೇವೆಯು ನನ್ನ ಜೀವನದಲ್ಲಿ ಸಮೃದ್ಧಿ ಮತ್ತು ಬೆಳವಣಿಗೆಗೆ ಮೂಲವಾಗಿದೆ. ಇಂತಹ ಆಶೀರ್ವಾದಗಳನ್ನು ನನಗೆ ಕರುಣಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಅಪಾರವಾದ ಕೃತಜ್ಞತೆಯಿಂದ ಇರುತ್ತೇನೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.